ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ನಮ್ಮ ಸಸ್ಯಕ್ಕೋ ಸಸ್ಯ ಒಂದು ರಾಶಿಯಲ್ಲಿ ಇದು ಅತಿ ಮುಖ್ಯವಾದ ಗಿಡ. ಇದು ಏನಪ್ಪ ಅಂದರೆ, ನಮ್ಮಲ್ಲಿ ಈ ಮೊದಲೇ ಒಂದು ಸತಿ ಹೇಳಿದೆ, ಥಾರ್ನ್ಸ್ ಅಂದರೆ ಮುಳ್ಳುಗಳಿರುವಂತಹ ಯಾವುದೇ ಗಿಡ ಆಗಲಿ ಅದು ಗಾಯಗಳಿಗೆ ಭಾರಿ ಒಳ್ಳೆಯದು. ಆನ್ಸಿ ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ ಅದರಲ್ಲಿ, ಅಂದರೆ ಗಾಯಗಳನ್ನು ಬೇಗ ವಾಸಿ ಮಾಡೋ ಶಕ್ತಿ ಇದಕ್ಕಿರ್ತದೆ. ನೋಡಿ, ಇದು ಈ ಮುಮ್ಮುಸ ಪಡಿಕೆ ಪಡಿಕ ಅಂತೀವಲ್ಲ, ಈ ಮುಟ್ಟಿದ್ರೆ ಮುನಿ ಜಾತಿಗೆ ಸೇರ್ತಕ್ಕಂಥದ್ದು ಇದು. ಇದನ್ನು ನಮ್ಮ ದೇಹದಲ್ಲಿ ಅನೇಕ ರೀತಿಯ ಗಾಯಗಳು, ಕುರುಪುಗಳು ಅಂತೀವಲ್ಲ, ಕುರುಪುಗಳು, ಗಾಯಗಳು ಇವೆಲ್ಲ ಆಗ್ತಾವಲ್ಲ, ಇಂಥದಕ್ಕೆ ಈ ಸೊಪ್ಪನ್ನು, ಎಲ್ಲ ಮುಳ್ಳುಗಳು ಜಾಸ್ತಿ ಇದೆ, ಈ ಸೊಪ್ಪನ್ನು ಒಂದಷ್ಟು ಕಲೆಕ್ಟ್ ಮಾಡ್ಕೊಂಡೋಗಿ ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡಿ ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಆ ಗಾಯಕ್ಕೆ ಕಟ್ತಾ ಬಂದರೆ ಸ್ನೇಹಿತರೆ, ಎಂತಹ ವಾಸಿಯಾಗದಂಥ ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ಇದು ಅಷ್ಟು ಪ್ರಾಮುಖ್ಯತೆ. ಕಾರಣ, ಅದಕ್ಕೆ ಆ ಗಾಯಗಳಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಇರ್ತದಲ್ಲ, ಅವನ್ನು ಹಾಳು ಮಾಡುವ, ಅಂದರೆ ಅದನ್ನು ಒಡೆದುರುಳಿಸಿ ಅದನ್ನು ಸಾಯಿಸಿ ಈ ಅದನ್ನು ಹೀಲ್ ಮಾಡುವಕ, ಈ ಗಾಯವನ್ನು ಹೀಲ್ ಮಾಡುವ ಶಕ್ತಿ ಈ ಒಂದು ಗಿಡಕ್ಕಿದೆ ಸ್ನೇಹಿತರೆ. ಇದು ಅಂತಿಂಥದ್ದಲ್ಲ, ಗಾಯಗಳು ಯಾವುದೇ ಆಗಲಿ ಆ ಗಾಯಗಳನ್ನು ನಾವು ವಾಸಿ ಮಾಡ್ಕೋಬೋದು. ಇದು ದಟ್ಟವಾಗಿ ಬೆಳೆದಿದೆ ಸಸ್ಯ ಸಹ ಇದು. ಇನ್ನೊಂದು ಇದರಲ್ಲಿ ಆಯಿಲು ಮಾಡ್ಕೋಬೋದು. ಒಂದು ಕೆ ಜಿ ಸೊಪ್ಪನ್ನು ಎತ್ಕೊಂಬ ಶೇಖರಣೆ ಶೇಖರಿಸಿ ಅದನ್ನು ಕ್ಲೀನ್ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನು ಒಂದು ಎಳ್ಳೆಣ್ಣೆ ಒಂದು ಕೆ ಜಿ ಹಾಕಿ ಅದನ್ನು ಕುದಿಸಿ ಇದೆಲ್ಲ ಕಪ್ಪಗಾದ ಮೇಲೆ ಶೋಧಿಸ್ಕೊಂಡು ಶೇಖರಣೆ ಮಾಡಿಕೊಂಡ್ರೆ ಅದು ಆಯಿಂಟ್ಮೆಂಟ್ ಮಾಡ್ಕೋಬೋದು. ಈ ಆಯಿಲನ್ನು ಯಾವುದೇ ಗಾಯಗಳಿಗೆ ಹಚ್ಕೋಬೋದು, ಬೇಗ ವಾಸಿ ಆಗ್ತದೆ. ನಮ್ಮ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.